ಸ್ನೇಹಿತರೆ, ಈಗಾಗಲೇ ನಾನು ಅಭ್ಯುದಯದಲ್ಲಿ ನಾವು ಯುಗಾದಿ ಹಬ್ಬವನ್ನು ಯಾವ ತರಹ ಆಚರಣೆ ಮಾಡಿದ್ವಿ ಅಂತ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಇವತ್ತು ಕೂಡ ಅಷ್ಟೇ ಅದರ ಮುಂದುವರಿದ ಭಾಗ ಅಂತ ಹೇಳ್ಬೋದು. ಅಲ್ಲಿ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು ಸಾಧಕರಿಗೆ ಅಂತ ಹೇಳಿದ್ದೆ. ಅದರ ವಿಡಿಯೋವನ್ನು ನಾನಿವತ್ತು ಹಾಕ್ತಾ ಇದ್ದೀನಿ. ಬನ್ನಿ ನೋಡೋಣ ವಿಡಿಯೋವನ್ನು.
ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನ ಮಠದೇವಳ, ತಾಲೂಕು ಶಿರಸಿ, ಉತ್ತರ ಕನ್ನಡ, ಕರ್ನಾಟಕ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹಾಗೂ ತತ್ಕರಕಮಲ ಸಂಜಾತ ಶ್ರೀ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಸಮಸ್ತ ಶಿಷ್ಯ ಭಕ್ತರು, ಶ್ರೀ ಸ್ವರ್ಣವಲ್ಲಿ ಸೇವಾ ಪ್ರತಿಷ್ಠಾನ, ಶ್ರೀ ಸ್ವರ್ಣವಲ್ಲಿ ಸೀಮಾ ಪರಿಷತ್, ಬೆಂಗಳೂರು ಇವರ ವಿಷಯದಲ್ಲಿ ಮಾಡುವ ಶ್ರೀಮನ್ನಾರಾಯಣ ಸ್ಮರಣಪೂರ್ವಕ ಆಶೀರ್ವಾದಗಳು. ಕ್ರೋಧಿ ಸಂವತ್ಸರದ ಚೈತ್ರ ಶುಕ್ಲ ಪ್ರತಿಪದಿ ದಿನಾಂಕ ಒಂಬತ್ತು ನಾಲ್ಕು ಇಪ್ಪತ್ನಾಲ್ಕು ಮಂಗಳವಾರದಂದು ಯುಗಾದಿ ಉತ್ಸವವನ್ನು ಶ್ರದ್ಧೆ ಹಾಗೂ ಉತ್ಸಾಹಗಳಿಂದ ಆಚರಿಸುತ್ತಿರುವ ವಿಷಯವು ವೇದ್ಯವಾಯಿತು. ಸಂತೋಷ. ಹೊಸತನವನ್ನು ಬಯಸುವುದು ಪ್ರತಿಯೊಂದು ಜೀವಿಯ ಸಹಜ ಸ್ವಭಾವ. ವಿಶೇಷವಾಗಿ ಬುದ್ಧಿಜೀವಿ ಎನಿಸಿಕೊಂಡಿರುವ ಮನುಷ್ಯನು ಪ್ರತಿನಿತ್ಯವೂ ಒಂದಲ್ಲ ಒಂದು ಹೊಸತನವನ್ನು ಸಂಶೋಧಿಸುವ, ಸಾಧಿಸುವ ತವಕದಲ್ಲಿಯೇ ಇರುತ್ತಾನೆ. ಇದಕ್ಕಾಗಿ ಇದಕ್ಕೆ ಪೂರಕವಾಗಿ ಪರಮಾತ್ಮನ ಸೃಷ್ಟಿಯಲ್ಲಿಯೂ ಹೊಸ ಹೊಸ ಆವಿರ್ಭಾವಗಳು, ಹೊಸ ಹೊಸ ಆವಿಷ್ಕಾರಗಳು ಉಂಟಾಗುತ್ತಲೇ ಇರುತ್ತವೆ. ಹೀಗೆ ಪ್ರಕೃತಿ ಸಹಜವಾದ ಹೊಸತನವನ್ನು ಸ್ವಾಗತಿಸುವ ಮೂಲಕ ಹಳೆಯ ಅನಿಷ್ಟಗಳನ್ನು ಮರೆತು ಹೊಸ ಉತ್ಸಾಹದಿಂದ ಸಾಧನಾ ಪಥದಲ್ಲಿ ಮುನ್ನಡೆಯುವ ಸಂಕಲ್ಪದ ಪ್ರತೀಕವೇ ಯುಗಾದಿ ಉತ್ಸವ. ಹೊಸತನವನ್ನು ಮೈಗೂಡಿಸಿಕೊಳ್ಳುವ ಭರದಲ್ಲಿ ನಮ್ಮ ಸನಾತನ ಪರಂಪರೆಯನ್ನು ಮರೆಯುವಂತಿಲ್ಲ. ಪಾರಂಪರಿಕ ಸಂಸ್ಕೃತಿಯಲ್ಲಿಯೇ ನಿತ್ಯ ನೂತನತೆಯನ್ನು ಕಾಣುವ ಪ್ರಯತ್ನ ಮಾಡಬೇಕು. ಆಗಲೇ ಯುಗಾದಿ ಉತ್ಸವವು ಅರ್ಥಪೂರ್ಣವಾಗುತ್ತದೆ. ಪ್ರಸ್ತುತ ಈ ವರ್ಷ ಆಯೋಜಿಸಲ್ಪಟ್ಟಿರುವ ಯುಗಾದಿ ಉತ್ಸವವು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ಹಾಗೂ ಸನ್ಮಾನ ಕಾರ್ಯಕ್ರಮಗಳು ಎಲ್ಲ ಆಸ್ತಿಕ ಮಹನೀಯರ ಪಾಲ್ಗೊಳ್ಳುವಿಕೆಯೊಂದಿಗೆ ಸರ್ವಾಂಗ ಸುಂದರವಾಗಿ ಸಂಪನ್ನಗೊಳ್ಳಲಿ. ಸಮಸ್ತ ಶಿಷ್ಯಭಕ್ತರಿಗೂ ಹೊಸ ವರ್ಷವು ಧರ್ಮ ಮಾರ್ಗದಲ್ಲಿ ಮುನ್ನಡೆಯುವ ಶ್ರದ್ಧೆ ಉತ್ಸಾಹಗಳನ್ನು ಉಂಟು ಮಾಡಲಿ. ಆರಾಧ್ಯ ಶ್ರೀ ದೇವರು ಕ್ಷೇಮಾಭ್ಯುದಯವನ್ನು ಕರುಣಿಸಲಿ ಎಂದು ಆಶೀರ್ವದಿಸುತ್ತೇನೆ. ಲೋಕ ಸಮಸ್ತಾಃ ಸುಖಿನೋ ಭವಂತು.
ಇದ್ದಾರೆ. ಒಂದು, ನಾವೆಲ್ಲ ಕಲಿತು ಹಬ್ಬ ಆಚರಣೆ ಮಾಡಬೇಕು ಅನ್ನೋದು ಒಂದು. ಎರಡನೇದು, ಬೆಂಗಳೂರಿನ ಪರಿಸರದಲ್ಲಿ ನಮ್ಮ ಮೂಲ ಸಂಸ್ಕೃತಿ. ಈಗ ಇವತ್ತು ಊಟಕ್ಕೆ ನೀವು ಕೂತಾಗ, ಊಟ ಮಾಡುವಾಗ ನಿಮ್ಗೆ ಈ ಬೇವು ಬೆಲ್ಲ ಅದರಲ್ಲೊಂದು ಪುಡಿಯನ್ನ ಕೊಟ್ಟರು ಅಂದ್ರೆ ನಾವು ಊರಲ್ಲಿ ಇರುವಂತಹದ್ದು, ಅದು ಒಂದು ಚಿಕ್ಕ ಉದಾಹರಣೆಗೆ ಹೇಳ್ತಾ ಇದ್ದಾರೆ. ಹೀಗೆ ನಮ್ಮ ಮೂಲ ಪರಂಪರೆ ಏನಿದೆ ಯುಗಾದಿ ವರ್ಷದ ಮೊದಲನೇ ಹಬ್ಬ, ಅದನ್ನು ನಮ್ಮ ಪ್ರತಿಷ್ಠಾನದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮಾನ್ಯ ಸುಧೀರ್ ಹೆಗ್ಡೆ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಮಾಡ್ತಾರೆ. ನೋಡಿ, ಸುಧೀರ್ ಹೆಗ್ಡೆ ಅವರು ಗೌರ್ಮೆಂಟ್ ಸರ್ವಿಸ್ ನಲ್ಲಿ ಇಷ್ಟು ಉನ್ನತವಾದಂತಹ ಸಾಧನೆಯನ್ನ ಮಾಡಿದ್ದಾರೆ. ಅವ್ರ ಪಕ್ಕದಲ್ಲಿ ಆ ಕಡೆ ಕೂತಿದ್ದಾರೆ ಮಧುಸೂದನ ಹೆಗ್ಡೆ ಅವರು. ಅವರು ಖಾಸಗಿ ಕ್ಷೇತ್ರದಲ್ಲಿ H D F C bank ನಲ್ಲಿ ಅವರಿಗೆ ನ್ಯಾಷನಲ್ ರೋಲ್ ಇತ್ತು. ರಾಷ್ಟ್ರೀಯ ಮಟ್ಟದಲ್ಲಿ ಜವಾಬ್ದಾರಿಯನ್ನ ಅವರ ಕಂಪನಿಯ ಕೊಟ್ಟಿತ್ತು. ಯಾಕಂದ್ರೆ ಅವರ ಒಂದು ಮೆರಿಟ್ ಆ ತರ ಇತ್ತು. ಅಲ್ಲಿ ಖಾಸಗಿ ವಲಯದಲ್ಲಿ ಆ ಶ್ರೀ ಮಧುಸೂದನ ಹೆಗಡೆ ಅವರು H D F C bank ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮೊದಲು ಜೋನಲ್ ಆಗಿದ್ರು, ನಂತರ ನ್ಯಾಷನಲ್ ಮಟ್ಟ ಲೆವೆಲ್ ಅವರಿಗೆ ಸಾಧನೆಯನ್ನ ಮಾಡಿ ಜವಾಬ್ದಾರಿಯನ್ನ ನಿರ್ವಹಿಸಿದ್ದಾರೆ. ಅತ್ಯುತ್ತಮವಾದಂತಹ ಒಂದು ಹೆಸರನ್ನ ಗಳಿಸಿದ್ದಾರೆ. ಅವರನ್ನು
ಶ್ರೀಯುತ ಮಧುಸೂದನ ಹೆಗಡೆಯವರು ಮೂಲತಃ ಶಿರಸಿ ಶಿರ್ಸಿಯವರು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇವರು B S C in chemistry, botany and ಜಿಯಾಲಜಿಯಲ್ಲಿ ಮಾಡ್ತಾರೆ ಧಾರವಾಡ ಯೂನಿವರ್ಸಿಟಿಯಲ್ಲಿ, ಇಯರ್ ನೈನ್ಟೀನ್ ಏಯ್ಟಿ ತ್ರೀ. ಆ ಸಂದರ್ಭದಲ್ಲೇನೆ ಇವರು I A S ಪರೀಕ್ಷೆ ಪ್ರಿಲಿಮ್ಗಳನ್ನ ಪಾಸ್ ಮಾಡಿರ್ತಾರೆ. ಆದ್ರೆ ಆಗೆಲ್ಲ ಬಹುಶಃ ಇವತ್ತಿನ ಸೆಲೆಕ್ಷನ್ ಮೆಥಡಿಗೂ ಅವತ್ತಿಗೆ ಬಹುಶಃ ವ್ಯತ್ಯಾಸ ಇರ್ತಾ ಇತ್ತು ಅನ್ಸುತ್ತೆ. ಅವರು ಫೈನಲ್ ಇದನ್ನು ಇಂಟರ್ನಲ್ಲಿ ಇನ್ನು ಪಾಸ್ ಮಾಡ್ಲಿಕ್ಕಾಗದೆ ಅವರು ಈ ಬ್ಯಾಂಕಿಂಗ್ ಎಕ್ಸಾಮ್ ಕೋರ್ಸ್ ಅನ್ನ ತಗೊಂಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ bank of Syndicate Bank of Hyderabad ಅದರಲ್ಲಿ ಉದ್ಯೋಗವನ್ನು ಪ್ರಾರಂಭ ಮಾಡ್ತಾರೆ. ಆಮೇಲೆ ಅದರಲ್ಲಿ ಎಂಬತ್ನಾಲ್ಕರಿಂದ ಇನ್ನು ಹನ್ನೆರಡು ವರ್ಷಗಳ ಕಾಲ ಸಿಂಡಿಕೇಟ್ ಬ್ಯಾಂಕಲ್ಲೇ ತಮ್ಮ ಆ, ಉದ್ಯೋಗವನ್ನ, ವೃತ್ತಿ ಜೀವನವನ್ನು ಮುಂದುವರಿಸ್ತಾರೆ. ತೊಂಬತ್ತಾರನೇ ಇಸ್ವಿಯಲ್ಲಿ ಆ ರಾಷ್ಟ್ರೀಕೃತ ಬ್ಯಾಂಕ್ ಅನ್ನು ಬಿಟ್ಟು ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲಿ ಹಿರಿಯ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಸೇರ್ಕೊಳ್ತಾರೆ. H D F C bank ಬಹುಶಃ ಅದು ಹೈದರಾಬಾದ್ ಹೈದರಾಬಾದ್ನಲ್ಲಿ ಅನ್ಸುತ್ತೆ. ಆಮೇಲೆ ನಿರಂತರವಾಗಿ ಎಂಬತ್ ತೊಂಬತ್ತಾರರಿಂದ ಎರಡ್ ಸಾವಿರದ ಹತ್ತೊಂಬತ್ತನೇ ವರ್ಷದ ತನಕ ಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ಅನೇಕ ಜವಾಬ್ದಾರಿಯುತವಾದಂತಹ ಸ್ಥಾನಗಳನ್ನ H D F C bank ಅಲ್ಲಿ ಅಲಂಕರಿಸ್ತಾರೆ. ಎಸ್ ಎನ್ ಹೆಗ್ಡೆ ಅವರು ಮೊದಲನೇ ಹೇಳಿದಾಗೆ ಅವರು as a zonal head of Karnataka and Kerala in two thousand three and was moved to Kolkata regional uh, head. ಅದರಲ್ಲಿ ಝೋನಲ್ ಆಫೀಸರ್ ಆಗಿ ಎರಡ್ ಸಾವಿರದ ಮೂರರಲ್ಲೇನೆ ಅವರು ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ. ಆಮೇಲೆ ಅವರು ಎಲ್ಲ ಬ್ರಾಂಚ್ಗಳ ಅಧ್ಯಕ್ಷರಾಗಿ ಅವರು ಕೊಟ್ಟಂತ ಒಂದು ಇದರಲ್ಲಿ Retail operations, national head for retail operations and customer excellence in April two thousand nineteen. ಅಂದ್ರೆ ಆ ರಿಟೇಲ್ ಎಕ್ಸಲೆನ್ಸ್ ಇದಕ್ಕೆ ಹೆಡ್ ಆಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ಇಂಡಿಯಾದ ಒಂದು ಜವಾಬ್ದಾರಿಯನ್ನು ತಗೊಳ್ತಾರೆ. ಅದರಲ್ಲಿ ಸಾವಿರದ ನಾಲ್ಕುನೂರ ಐವತ್ತು ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ದಾರೆ ಎರಡ್ ಸಾವಿರದ ಐದು ಮತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ. ಬಹುಶಃ ವೃತ್ತಿ ಜೀವನ ಮಾಡಿ ಅತ್ಯಂತ ಉನ್ನತ ಜವಾಬ್ದಾರಿಯನ್ನು ಕೈಯಲ್ಲಿ ಇಟ್ಕೊಂಡು ಇಂಥ ಒಂದು ಕೆಲಸವನ್ನ, ಅಂದ್ರೆ I I M ಅಂತ ಒಂದು ಕೋರ್ಸನ್ನು ಮಾಡಿ ಅದನ್ನು ನಿಭಾಯಿಸಿಕೊಂಡು ಮತ್ತು ಯಶಸ್ಸನ್ನು ಕೂಡ ಏರ್ತಾ ಹೋಗುವಂತದ್ದು ಬಹಳ ಕಷ್ಟ ಕಷ್ಟದಾಯಕವಾದಂತಹ ಕೆಲಸ. ಅದನ್ನು ನಿರ್ವಹಿಸಿದಂತಹ ಮಧುಸೂದನ್ ಹೆಗಡೆ ಅವರು ನಿಜವಾಗ್ಲೂ ಇವತ್ತು ಸನ್ಮಾನ್ಯರು. ಅವರನ್ನು ಸನ್ಮಾನಿಸ್ತಾ ಇರುವಂತಹದ್ದು ನಮಗೆ ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ. ಅವರನ್ನ ಮತ್ತೊಮ್ಮೆ, ಇದು ನನ್ನ ಬಹಳ ಕಿರುಪರಿಚಯ. ಅವರು ಬಹುಶಃ ನಾನು ಬರ್ಕೊಂಡಿದ್ದು ಒಂದು ಪೇಜ್ ಇದೆ, ಅದಷ್ಟನ್ನು ನಾನು ಓದ್ಲಿಲ್ಲ ಬಹುಶಃ ಈಗ, ಯಾಕೆಂದ್ರೆ ಸಮಯಾಭಾವ ಹಾಗೂ ಎಸ್ ಎಂ ಎಗಳವರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ರು. ಇನ್ನೊಬ್ಬ ಸನ್ಮಾನಿತರು ಶ್ರೀಯುತ ಸುಧೀರ್ ಹೆಗ್ಡೆ ಅವರು. ಸುಧೀರ್ ಹೆಗ್ಡೆ ಅವರು ಶಿರಸಿ ಬೆಂಗಳೆ ಬೆಂಗಳೆಯವರು. ಇವರು ಶಿರ್ಸಿಯಲ್ಲಿ ಬಿ ಕಾಮ್ ಪದವೀಧರರಾಗಿ ಆಮೇಲೆ ಶಿರ್ಸಿಯಲ್ಲಿ ಎಲ್ ಎಲ್ ಬಿ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ತಾರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ. ಆನಂತರ ಎಲ್ ಎಲ್ ಬಿ ಅನ್ನು ಮುಗಿಸಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ police sub inspector P S I ಆಗಿ ಅವರು ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸ್ತಾರೆ. ಆಮೇಲೆ ಅವರು ಅನೇಕ ಅನೇಕ ಜವಾಬ್ದಾರಿಯುತ ಸ್ಥಾನಗಳನ್ನ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ವಹಿಸ್ತಾರೆ. ವಿಶೇಷವಾಗಿ ನಾವು ಒಂದು ಈಗ ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಒಂದು ಸಿನಿಮಾ ಬಂದಿತ್ತು, ಭೀಮಾ ತೀರದ ಭೀಮಾ ತೀರದಲ್ಲಿ ಅಂತ ಒಂದು. ಬಹುಶಃ ರವಿ ಬೆಳಗೆರೆಯವರು ಅದ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ರು. ಅದು ನಿಜವಾಗಿ ನಡೆದಂತ ಘಟನೆ ಏನಂದ್ರೆ ಎರಡ್ ಸಾವಿರದ ಇಸ್ವಿ ಇರಬೇಕು. ಆವಾಗ ಸೊಲ್ಲಾಪುರ ಮತ್ತು ಬಿಜಾಪುರ ಮತ್ತು ಗುಲ್ಬರ್ಗಾದಲ್ಲಿ ಸುಮಾರು ಇಪ್ಪತ್ತಾರು ಕೊಲೆ ಪ್ರಕರಣ ಹಾಗೂ ಅಪಹರಣ ಪ್ರಕರಣಗಳಲ್ಲಿ ಬೇಕಾಗಿದ್ದ ಚಂದ್ರಪ್ಪ ಹರಿಜನ್ ಅನ್ನೋನು, ಬಹುಶಃ ಈ ಹೆಸರನ್ನು ಕೇಳಿರ್ತಾರೆ, ರವಿ ಬೆಳಗೆರೆಯವರು ಅವರ ಪುಸ್ತಕದಲ್ಲಿ ಬರೀತಾರೆ. ಅವನು ಮಹಾ ದೊಡ್ಡ ಕುಖ್ಯಾತ ರೌಡಿ. ಅವರನ್ನ ಹಿಡೀಲಿಕ್ಕೆ ಬಹುಶಃ ನಾನು ಸುಧೀರ್ ಹೆಗ್ಡೆ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ನಿಮ್ಮ ಅನುಭವ ಏನಿತ್ತು ಹೇಳಿ. ಬಹುಶಃ ಎಲ್ಲರೂ ಎ ಸಿ ಪಿ ಅವರೆಲ್ಲ ಮನೆಯೊಳಗೆ ಬಾಗಿಲು ಹಾಕೊಂಡು ಕೂತ್ಕೊಬಿಡ್ತಾ ಇದ್ರಂತೆ ಭಯದಿಂದ. ಯಾಕಂದ್ರೆ ಅವರು ಎಷ್ಟೊತ್ತಿಗೆ ಎಷ್ಟ್ ಎಷ್ಟೊತ್ತಿಗೆ ಬೇಕಾದ್ರೂ ಬಂದು ಫೈರ್ ಮಾಡ್ಬಿಡ್ಬೋದು. ಪೊಲೀಸರು ಪೊಲೀಸ್ ಡ್ರೆಸ್ಸಲ್ಲಿ ಇರ್ತಾರೆ, ಈಸಿಯಾಗಿ ಗೊತ್ತಾಗುತ್ತೆ ಅವ್ರು ಯಾರು ಅಂತ ಗೊತ್ತಾಗುತ್ತೆ. ಅಂಥವ್ರನ್ನ ಇವರು ಬೆನ್ನಟ್ಟಿ ಹೋಗಿ ಹಿಡಿದು ಅವರು ಎನ್ಕೌಂಟರ್ ಮಾಡಿ ಅವನನ್ನು ಸೆರೆ ಹಿಡ್ಕೊಂಡ್ ಬಂದಿರ್ತಾರೆ. ಅಂದ್ರೆ ಆಕ್ಚುಲಿ ಅವನನ್ನು ಅವನು ಅತ್ಯಂತ ಧೀರ. ಇದು ಒಂದು ಉದಾಹರಣೆ. ಆನಂತರ ಅವನ ಸಹಚರರನ್ನ ಎರಡ್ ಸಾವಿರದ ಏಳರಲ್ಲಿ, ಎರಡ್ ಸಾವಿರದ ಏಳನೇ ಇಸ್ವಿ, ಹೌದು, ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ಚಂದಪ್ಪ ಹರಿಜನ್ ಅಂತ ಅವನ ಸಹಚರ, ಅವನನ್ನು ಕೂಡ ಮತ್ತೆ ಪುನಃ ಅರೆಸ್ಟ್ ಮಾಡಿದ್ರು. ಎಷ್ಟೋ ಜನರಿಗೆ, ಎಷ್ಟೋ ಪೊಲೀಸ್ ಅಧಿಕಾರಿಗಳಿಗೆ ಅವನು ಬಹಳ ಒಂಥರ ನೈಟ್ ಮೇರ್ ಅಂತ ಹೇಳ್ತೀವಲ್ಲ, ಆ ತರ ಆಗ್ಬಿಟ್ಟಿದ್ದ. ಅವನನ್ನು ಹಿಡಿಲಿಕ್ಕಾಗದೆ ಎಲ್ಲರೂ ಸುತ್ತಾಡ್ತಾ ಇದ್ರು. ಅವನನ್ನು ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಪುನಃ ಮತ್ತನ್ನು ಅರೆಸ್ಟ್ ಮಾಡಿ ಹಿಡ್ಕೊಂಡ್ ಬರ್ತಾರೆ. ಹೀಗೆ ಒಂದಲ್ಲ ಎರಡಲ್ಲ ಅನೇಕ. ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಇನ್ನೊಂದು ಅನಿಲ್ ಚೌಹಾನ್ ಅಂತ ಮಹಾರಾಷ್ಟ್ರದ ಸುಪಾರಿ ಕೊಲೆಗಾರ, ಅವನು ಕೂಡ ಪೊಲೀಸರಿಗೆ ಚಾಳೆಯನ್ನು ತೀರಿಸ್ಕೊಂಡು ಬಹಳಷ್ಟು ಆಟ ಆಡಿಸ್ತಾ ಇದ್ದಂತಹ ಒಂದು ಘಟನೆಗಳು. ಅವನನ್ನ ಇವರು ಮತ್ ಪುನಃ ಅರೆಸ್ಟ್ ಮಾಡಿದಂತಹ ಒಂದು ಧೈರ್ಯವನ್ನ ಮೆರೆದಂತಹ ಅವರು ಸುಧೀರ್ ಹೆಗಡೆ ಅವರು. ಇವರ ಈ ಒಂದು ಸಾಧನೆಗೆ ದೊರೆತಂತಹ ಅನೇಕ ಸನ್ಮಾನಗಳು ಅಥವಾ ಬಿರುದುಗಳು. ಮುಖ್ಯಮಂತ್ರಿ ಪದಕ ಎರಡ್ ಸಾವಿರ, ಉತ್ತಮ ಪಿ ಎಸ್ I Gulbarga ಜಿಲ್ಲೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಜಿಲ್ಲಾ ಮಟ್ಟದ ಉತ್ತಮ ಪಿ ಎಸ್ I ಅಂತ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ, ತೊಂಬತ್ತಾರರಲ್ಲಿ ಅವರು ಪಿ ಎಸ್ I ಆಗಿ ಸೇರ್ಕೊಳ್ತಾರೆ. ಮೂರೇ ವರ್ಷದಲ್ಲಿ ಜಿಲ್ಲಾ ಮಟ್ಟದ ಉತ್ತಮ ಪಿ ಎಸ್ I ತೊಂಬತ್ತೊಂಬತ್ತು. ಆಮೇಲೆ ಎರಡ್ ಸಾವಿರದ ಒಂದರಲ್ಲಿ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಲಭ್ಯ ಆಗುತ್ತೆ. ಆಮೇಲೆ ಮೂರು ಸಾರಿ ಅಖಿಲ ಭಾರತೀಯ ಪೊಲೀಸ್ ಪದಕ ಎರಡ್ ಸಾವಿರದ ಎರಡು. ಆಮೇಲೆ ಭ್ರಷ್ಟಾಚಾರದ ವಿರುದ್ಧ ಮಾಡಿದ ತನಿಖೆಗಾಗಿ ಡಾಕ್ಟರ್ ವಿಷ್ಣುವರ್ಧನ್ ಸೇವಾ ಪ್ರಶಸ್ತಿ ಎರಡ್ ಸಾವಿರದ ಹನ್ನೆರಡು, ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪದಕ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ. ಆಮೇಲೆ ನಮ್ಮ ಸ್ವರ್ಣವಲ್ಲಿ ಮಠದಿಂದ ಶ್ರೀಗಳವರು ಅವರಿಗೆ ಸುರಕ್ಷಾ ಸುಧೀರ ಅನ್ನುವಂತಹ ಬಿರುದನ್ನ ಕೊಟ್ಟಿದ್ದಾರೆ. ನಮಗೆ ಇನ್ನು ಇನ್ನು ನೆನಪಿದೆ, ನಾವು.
ಸನ್ಮಾನ ಪತ್ರ. ಶಿರಸಿಯ ಹೆಗಡೆಕಟ್ಟೆಯ ಹೆಸರಾಂತ ಮರಿಯಜ್ಜನ ಅವಿಭಕ್ತ ಕುಟುಂಬದಲ್ಲಿ ತಮ್ಮ ಜನನ. ಮಾತೃಶ್ರೀ ರಾಜೇಶ್ವರಿ ಮತ್ತು ತಂದೆ ಗಂಗಾಧರ ಕುಮೈ ಹೆಗಡೆ ಅವರ ಪ್ರೀತಿಯ ಪುತ್ರನಾಗಿ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಜುಲೈ ಇಪ್ಪತ್ತ್ಮೂರರಂದು ಜನನ. ಪ್ರಾಥಮಿಕ ಶಿಕ್ಷಣವನ್ನು ಹೆಗಡೆಕಟ್ಟೆದಲ್ಲಿಯೂ ಪದವಿ ಪೂರ್ವ ಶಿಕ್ಷಣ ಸಿರ್ಸಿಯಲ್ಲಿ ಪಡೆದು ನೀವು ನಂತರದ ಪದವಿ ಶಿಕ್ಷಣವನ್ನು ಮತ್ತು ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಧಾರವಾಡದಲ್ಲಿ ಮುಗಿಸಿರುವಿರಿ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ತಾವು I A S ಪರೀಕ್ಷೆಯ ಪ್ರಾಥಮಿಕ ಹಾಗೂ ಮುಖ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವುದು ತಮ್ಮ ಬುದ್ಧಿಮತ್ತೆಗೆ ಹಿಡಿದ ಮನ್ನಣೆ. ಆದರೆ ಸಿರ್ಸಿ ತಾಲೂಕಿನ ಅತಿದೊಡ್ಡ ಅವಿಭಕ್ತ ಕುಟುಂಬದ ಸದಸ್ಯರಾದ ತಮಗೆ ಜೀವನೋಪಾಯಕ್ಕೆ ಒದಗಿ ಬಂದ ಉದ್ಯೋಗವನ್ನು ಅಲ್ಲಗಳೆಯುವುದು ಸರಿಯೆನಿಸದೆ ಸಿಂಡಿಕೇಟ್ ಬ್ಯಾಂಕನ್ನು ಸೇರಿದಿರಿ. ಬಹುಶಃ ಈ ತಿರುವು I A S ಪೂರ್ಣಗೊಳಿಸಲಾಗದಂತೆ ತಡೆಯಿತಾದರೂ ಬ್ಯಾಂಕಿಂಗ್ ಜೀವನದಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡು ಮುಂದೆಂದೂ ಪರಿತ ಪರಿತಪಿಸದಂತೆ ಬದುಕಿ ತೋರಿಸಿದ ಮಠದ ಆರಾಧ್ಯ ದೇವರ ಕೃಪೆ ಹಾಗೂ ಗುರುದ್ವಯರ ಆಶೀರ್ವಾದ ಸದಾ ಇರಲೆಂದು ಪ್ರೀತಿಯಿಂದ ಹಾರೈಸುತ್ತೇವೆ. ಶ್ರೀ ಕ್ರೋಧಿ.
ॐ ಉದ್ವಾಣಾಪೀರವಾತ್ಮನಃ ವಾಸಾಗುಂ ಶಿವಮಗಾವಶ್ಚ ಅನ್ನಪಾನೇ ಚ ಸರ್ವದಾ ತತೋ ಮೇ ಶ್ರಿಯಮಾವಹ ಲೋಮಶಾಂ ಪಶುಭಿಃ ಸಹ. ಧಾತಾ ರಾಜಿಃ ಸವಿತೇಜಂಜುಷಂತಾಂ ಪ್ರಜಾಪತಿರ್ನಿಧಿಪತಿರ್ನೋ ಅಗ್ನಿಃ ತ್ವಷ್ಟಾ ವಿಷ್ಣುಃ ಪ್ರಜಾ ಸಗುಂಡರಾಣೋ ಯಜಮಾನಾಯ ದ್ರವಿಣಂ ದದಾತು.
ಸುಧಾಕರ್ ಅಲ್ಲಿ ಅಲ್ಲಿ ಹತ್ರ ಹತ್ರ.
ಜಿಲ್ಲೆಯ ಶಿರಸಿ ತಾಲೂಕಿನ ಹುಲೇಮಳಿಗೆಯಲ್ಲಿ ಶ್ರೀ ಮಹಾದೇವ್ ಹೆಗಡೆ ಹಾಗೂ ಶ್ರೀಮತಿ ಉಷಾ ಮಹಾದೇವ್ ಹೆಗಡೆ ಅವರ ಸುಪುತ್ರರಾಗಿ ಇಪ್ಪತ್ತು ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸಿದ ತಾವು ಬಿಕಾಂ ಎಲ್ ಎಲ್ ಬಿ ಪದವೀಧರರಾಗಿ ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ I ಆಗಿ ಸೇರಿ ಕಲಬುರಗಿಯಲ್ಲಿ ತಮ್ಮ ಸಾರ್ವಜನಿಕ ಸೇವೆಯನ್ನು ಆರಂಭಿಸಿದ್ದೀರಿ. ಕೇವಲ ಆರು ವರ್ಷಗಳಲ್ಲಿಯೇ, ಅಂದರೆ ಎರಡ್ ಸಾವಿರದ ಎರಡರಲ್ಲಿ ಬಡ್ತಿ ಪಡೆದು ಇನ್ಸ್ಪೆಕ್ಟರ್ ಹುದ್ದೆಗೇರಿ ದಾವಣಗೆರೆ, ಯಾದಗಿರಿ, ಉತ್ತರ ಕನ್ನಡ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಸೇವೆ ಸಲ್ಲಿಸಿದ್ದೀರಿ. ಎರಡ್ ಸಾವಿರದ ಹದಿನಾರರಲ್ಲಿ ಡಿವೈಎಸ್ಪಿ ಆದ ತಾವು ಭ್ರಷ್ಟಾಚಾರ ನಿಗ್ರಹ ದಳ ದಕ್ಷಿಣ ಕನ್ನಡದಲ್ಲಿ ಸೇವೆ ಸಲ್ಲಿಸಿದ್ದೀರಿ. ತದನಂತರದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್, ಕೇಂದ್ರ ವಿಭಾಗ, ಮಂಗಳೂರು, ಮೈಕೋ ಲೇಔಟ್, ಮಡಿವಾಳ, ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸಿದ ತಾವು ಈಗ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಎಸಿಪಿಯಾಗಿ ಸೇವೆ ಸಲ್ಲಿಸುತ್ತಿದ್ದೀರಿ. ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಂತನು ಅಭಯವಿತ್ತಂತೆ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ತತ್ವದಡಿ ತಮ್ಮ ಸೇವಾವಧಿಯ ಈ ಸಂದರ್ಭದಲ್ಲಿ ತಾವು ಅನೇಕ ಸಮಾಜ ವಿರೋಧಿಗಳಿಗೆ ಸಿಂಹ ಸ್ವಪ್ನರಾಗಿ ಸಜ್ಜನರಿಗೆ ಸುರಕ್ಷೆಯ ಭರವಸೆ ನೀಡುತ್ತಿದ್ದೀರಿ. ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಅನೇಕ ಅಪಹರಣ ಹಾಗೂ ನರಹತ್ಯೆ ನಡೆಸಿದವರನ್ನು, ಸುಪಾರಿ ಕೊಲೆಗಾರರನ್ನು ಧೈರ್ಯದಿಂದ ಎದುರಿಸಿ ಎನ್ಕೌಂಟರ್ ಕಾರ್ಯಾಚರಣೆ ನಡೆಸಿದಿರಿ. ಇದನ್ನು ಆಧರಿಸಿ ಭೀಮಾ ತೀರದ ಹಂತಕರು ಎಂಬ ಚಲನಚಿತ್ರವೇ ನಿರ್ಮಾಣವಾಗಿದೆ. ಎರಡ್ ಸಾವಿರದ ಎರಡ್ ಸಾವಿರನೇ ಇಸ್ವಿಯಲ್ಲಿ ರಾಜ್ಯ ಹಾಗೂ ನೆರೆ ರಾಜ್ಯಗಳಲ್ಲಿ ಧಾರ್ಮಿಕ ಪೂಜಾ ಸ್ಥಳಗಳನ್ನು ಸ್ಫೋಟಿಸಿ ಕೋಮು ವಿಷಬೀಜಗಳನ್ನು ಬಿತ್ತುತ್ತಿದ್ದ ಭಯೋತ್ಪಾದಕ ಸಂಘಟಕರ ಬಂಧಿಸಿ ಶಿಕ್ಷೆಗೊಳಪಡಿಸಿದ ತಮ್ಮ ಕಾರ್ಯ ಜನರ ಮೆಚ್ಚುಗೆ ಗಳಿಸಿದೆ. ಎರಡ್ ಸಾವಿರದ ಒಂದರಲ್ಲಿ ಸಮಾಜ ವಿರೋಧಿಗಳು ಪೊಲೀಸ್ ಅಧಿಕಾರಿಗೆ ಗುಂಡು ಹಾರಿಸಿ ತಪ್ಪಿಸಿಕೊಳ್ಳುತ್ತಿದ್ದಾಗ ಅವರನ್ನು ಎದುರಿಸಿ ರಕ್ಷಣೆಗೋಸ್ಕರ ಎನ್ಕೌಂಟರ್ ನಡೆಸಿದರು. ಎರಡ್ ಸಾವಿರದ ಆರರಲ್ಲಿ ವಿದೇಶಿ ಶಕ್ತಿಗಳ ಬೆಂಬಲದಿಂದ ಆಲಮಟ್ಟಿ ಡ್ಯಾಂ ಸ್ಫೋಟಿಸಲು ಸಂಚು ನಡೆಸುತ್ತಿದ್ದ ಭಯೋತ್ಪಾದಕರ ಯೋಜನೆಯನ್ನು ಬಯಲು ಮಾಡಿ ವಿಧ್ವಂಸಕ ಸಾಮಗ್ರಿಗಳ ವಶ ಪಡೆದು ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯಾಗುವಂತೆ ಮಾಡುವಲ್ಲಿ ತಾವು ವಹಿಸಿದ ಶ್ರಮವು ಪ್ರಶಂಸಾರ್ಹವಾಗಿದೆ. ಎರಡು ಸಾವಿರದ ಆರರಲ್ಲಿ ದೇಶದ ಎಲ್ಲ ವಿಶ್ವವಿದ್ಯಾಲಯಗಳ ನಕಲಿ ಅಂಕಪಟ್ಟಿಯನ್ನು ತಯಾರಿಸುತ್ತಿದ್ದ ಜಾಲ ಪತ್ತೆ ಮಾಡಿದಿರಿ. ಅನೇಕ ಕುಖ್ಯಾತ ರೌಡಿಗಳನ್ನು ಚಾಣಾಕ್ಷತನದಿಂದ ಹಿಡಿದು ಬಂಧಿಸಿರುವ ಅನೇಕ ನಿದರ್ಶನಗಳಿವೆ. ಕರ್ನಾಟಕದ ಮಲೆನಾಡಿನ ಭಾಗಗಳಲ್ಲಿ, ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಹರಡಿದ ನಕ್ಸಲರನ್ನು ಹಿಡಿದು ಅವರು ಶರಣಾ ಶರಣಾಗ ಶರಣಾಗ ಶರಣಾಗತರಾಗುವಂತೆ ಮಾಡಿದ್ದೀರಿ. ಮಹಿಳೆಯರ ಮೇಲಿನ ಆಸಿಡ್ ದಾಳಿ ನಡೆಸಿದ ಸಮಾಜಘಾತುಕರನ್ನು, ಗ್ಯಾಂಗ್ ರೇಪ್ ನಡೆಸಿದ ಪಾತಕಿಗಳನ್ನು ನಲವತ್ತೆಂಟು ಗಂಟೆಗಳಲ್ಲಿ ಬಂಧಿಸಿದ ಸಾಹಸ ತಮ್ಮದು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ಎಂಟು ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಮಾದಕ ದ್ರವ್ಯ ಜಾಲವನ್ನು ತಮ್ಮ ಚತುರತೆಯಿಂದ ಪತ್ತೆ ಹಚ್ಚಿದೆ ಪತ್ತೆ ಹಚ್ಚಿದಿರಿ.
ಕರ್ನಾಟಕ ಲೋಕಾಯುಕ್ತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾಗ ನಲವತ್ತೊಂಬತ್ತು ಭ್ರಷ್ಟ ಅಧಿಕಾರಿಗಳ ಮೇಲೆ ಪ್ರಕರಣಗಳನ್ನು ದಾಖಲಿಸಿದ್ದು ಅವರಿಗೆಲ್ಲ ಶಿಕ್ಷೆಗಳಾಗಿವೆ. ತಮ್ಮ ದಕ್ಷ ಹಾಗೂ ಪ್ರಾಮಾಣಿಕ ಸೇವೆಯನ್ನು ಗೌರವಿಸಿ ಸರ್ಕಾರ ಹಾಗೂ ಅನೇಕ ಖಾಸಗಿ ಸಂಸ್ಥೆಯವರು ನೀಡಿದ ಗೌರವ ಪದಕಗಳು ಹಾಗೂ ಬಿರುದುಗಳು ಇಂತಿವೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಉತ್ತಮ ಪಿಎಸ್ಐ ಪದಕ ಗುಲ್ಬರ್ಗಾ ಜಿಲ್ಲೆ, ಮುಖ್ಯಮಂತ್ರಿಗಳ ಪದಕ ಎರಡು ಸಾವಿರದ ಒಂದರಲ್ಲಿ, ಭ್ರಷ್ಟಾಚಾರದ ವಿರುದ್ಧ ತನಿಖೆ ಮಾಡಿದ ತನಿಖೆಗಾಗಿ ಎರಡು ಸಾವಿರದ ಒಂದರಲ್ಲಿ ಡಾಕ್ಟರ್ ವಿಷ್ಣುವರ್ಧನ ಸೇವಾ ಪ್ರಶಸ್ತಿ, ಮೂರು ಅಖಿಲ ಭಾರತ ಪೊಲೀಸ್ ಪದಕ ಎರಡು ಸಾವಿರದ ಎರಡರಲ್ಲಿ, ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪದಕ ಎರಡು ಸಾವಿರದ ಹದಿನೇಳು ಹದಿನೇಳು ಹದಿನೇಳರಲ್ಲಿ, ಕೇಂದ್ರ ಗೃಹ ಸಚಿವರ ಉತ್ತಮ ತನಿಖಾಧಿಕಾರಿ ಪದಕ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಕರ್ನಾಟಕ ಪೊಲೀಸ್ ಮ್ಯಾಗಝಿನ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ಮೂರರ ಟಾಪ್ ಕಾಪ್, ಬೆಂಗಳೂರಿನ ಜನ್ಮಭೂಮಿ ಸಾಂಸ್ಕೃತಿಕ ನಾಗರಿಕರ ವೇದಿಕೆಯಿಂದ ಹೊಯ್ಸಳ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಾಗೂ ಇತ್ತೀಚೆಗೆ ಮಾನ್ಯ ರಾಷ್ಟ್ರಪತಿಗಳ ವಿಶಿಷ್ಟ ಸೇವಾ ಪದಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಹಾಗೂ ಇವುಗಳಿಗೆಲ್ಲ ಕಳಶವಿಟ್ಟಂತೆ ಶ್ರೀ ಸ್ವರ್ಣವಳ್ಳಿ ಮಠದ ಶ್ರೀಮದ್ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು ಸುರಕ್ಷಾ ಸುಧೀರ ಎಂಬ ಬಿರುದು ನೀಡಿ ಆಶೀರ್ವದಿಸಿರುವರು.
ಪುನಸ್ತ್ವಾದಿತ್ಯಾ ರುದ್ರಾವಸವಃ ಸಮಿಂಧತಾಂ ಪುನರ್ಬ್ರಹ್ಮಾಣೋ ವಸುನೀಥಜಜ್ಞೈಃ ಘೃತೇನ ತ್ವಂ ತನುವೋ ವರ್ಧಯಸ್ವ ಸತ್ಯಾಃ ಸಂತು ಯಜಮಾನಸ್ಯ ಕಾಮಾಃ. ಘೃತೇನ ತ್ವಂ ತ್ವಂ ಘೃತೇನ ಘೃತೇನ ತ್ವಂ ತನುವಸ್ತನುವಸ್ತ್ವಂ ಘೃತೇನ ಘೃತೇನ ತ್ವಂ ತನುವಃ ತ್ವಂ ತನುವಸ್ತನುವಸ್ತ್ವಂ ತ್ವಂ ತನುವೋ ವರ್ಧಯಸ್ವ ವರ್ಧಯಸ್ವ ತನುವಸ್ತ್ವಂ ತ್ವಂ ತನುವೋ ವರ್ಧಯಸ್ವ ತನುವೋ ವರ್ಧಯಸ್ವ ವರ್ಧಯಸ್ವ ತನುವಸ್ತನುವೋ ವರ್ಧಯಸ್ವ ಸತ್ಯಾಃ ಸತ್ಯಾ ವರ್ಧಯಸ್ವ ತನುವಸ್ತನುವೋ ವರ್ಧಯಸ್ವ ಸತ್ಯಾಃ ವರ್ಧಯಸ್ವ ಸತ್ಯಾಃ ಸತ್ಯಾಃ ಸಂತು ಸಂತು ಸತ್ಯಾ ವರ್ಧಯಸ್ವ ವರ್ಧಯಸ್ವ ಸತ್ಯಾಃ ಸಂತು ಸತ್ಯಾಃ ಸಂತು ಸತ್ಯಸ್ಯ ಕಾಮಾಃ ಕಾಮಾಯಜಮಾನಸ್ಯ ಸಂತು ಸಂತು ಯಜಮಾನಸ್ಯ ಕಾಮಾಃ. ಯಜ.
ಮಠ ದೇಗುಲಗಳನ್ನು ಕಟ್ಟುವಲ್ಲಿ ಅಥವಾ ಒಂದು ಅಧಿಕಾರ ವರ್ಗದಲ್ಲಿ ಆ ಬೀಡು ಬೀಳುವಂತಹ ಆ ಸಮುದಾಯದ ಕೊರತೆ ನಮ್ಮ ಸಮಾಜದಲ್ಲಿ ಇನ್ನೂ ಇದೆ. ಅವರಷ್ಟು ಜನಸಂಖ್ಯೆ ನಮಗೆ ಇಲ್ಲದೇ ಇದ್ದರೂ ಕೂಡ ನೂರಾರು ಕೌರವರನ್ನ ಐದು ಪಾಂಡವರು ಹೇಗೆ ಒಂದು ವಿಜಯ ಕಲ್ಪಿಸಿಕೊಂಡರು, ಅದೇ ರೀತಿಯಲ್ಲಿ ಬಹುಶಃ ಜಗತ್ತಿನ ಯಾವ ಸಮುದಾಯಕ್ಕೆ ಇರದಂತಹ ಒಂದು ಬುದ್ಧಿಮತ್ತೆ, ನಡೆನುಡಿ, ವಿಧೇಯತೆ, ವಿನಯತೆ, ಕೌಶಲ್ಯ ನಮ್ಮ ಹವ್ಯಕ ಸಮಾಜಕ್ಕೆ ದೈವೀದತ್ತವಾಗಿ ಬಂದಿದೆ. ಅಂತಹ ಒಂದು ಸಮಾಜದಲ್ಲಿ ನಾವು ಇವತ್ತು ಹುಟ್ಟಿದ್ದೇವೆ, ಬೆಳೀತಾ ಇದ್ದೇವೆ ಅಂದ್ರೆ ಅದೊಂದು ಹೆಮ್ಮೆಯ ವಿಷಯ. ನಾವು ಆ ವ್ಯಾವಹಾರಿಕವಾಗಿ ನೌಕರಿಯಲ್ಲಿದ್ದಾಗ ಬಗ್ಗೆ ಯಾವಾಗಲೂ ಕೆಟ್ಟದನ್ನು ಆಲೋಚಿಸುವಂತವರಲ್ಲ. ನಮ್ಮ ಕೈಲಾದರೆ ಸಹಾಯ ಮಾಡ್ತೇವೆ, ಕೈಲಾಗದೇ ಇದ್ದರೆ ನಾವೇನೋ ಒಂದು ಅಸೂಯೆಯನ್ನು ತೋರಿಸುವುದಾಗಲಿ ಯಾವುದೇ ಒಂದು ಕೆಟ್ಟ ಕೆಲಸಕ್ಕೆ ಹೋಗೋಲ್ಲ. ರಾಜಕಾರಣ ಬಹಳ ಕಡಿಮೆ. ಅದೇ ಭಾವನೆಯಲ್ಲಿ ನಾವು ಎಷ್ಟೇ ದೊಡ್ಡದಾದರೂ ಕೂಡ ಯಾವಾಗಲೂ ನಮ್ಮ ಸಮಾಜಕ್ಕೆ ಕೊಡುವಂತಹ ಒಂದು ಬುದ್ಧಿಯನ್ನು ದೇವರು ಕೊಟ್ಟಿದ್ದಾನೆ, ಅದು ಮುಂದೂ ಕೂಡ ಇರಲಿ ಅನ್ನುವುದಾಗಿ ನಿಮ್ಮೆಲ್ಲರಿಗೆ ಪ್ರಾರ್ಥನೆ ಮಾಡಿಕೊಂಡು, ಆ ಈ ಇಲ್ಲಿ ಸೇರಿದಂತಹ ಇವರಲ್ಲಿ ಬಹಳಷ್ಟು ಮಂದಿ ನನಗೆ ಹುರುಪು ಹುಮ್ಮಸ್ಸು ದಾರಿ ದರ್ಶನವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲರ ಹೆಸರನ್ನು ನಾನು ತೆಗೆದುಕೊಳ್ಳೋದಕ್ಕೆ ಈಗ ಒಂದು ದುಡಿಮೆಯನ್ನು ಹೇಗೆ ಮಾಡಬಹುದು ಊರಿನಿಂದ ಹೊರಗಡೆ ಬಂದು ಅಂತ ಹೇಳಿ ನಮಗೆ ತೋರಿಸಿಕೊಟ್ಟವರು ನಮ್ಮ ಶ್ರೀಧರಣ್ಣ ಮತ್ತು ದತ್ತಾತ್ರೇಯ ಅವರು. ಬಹಳ ಬಡತನದ ಪರಿಸ್ಥಿತಿಯಲ್ಲಿ ನಾವು ಅವರನ್ನು ಬ ನಾನು ಮ್ಯಾಥಮೆಟಿಕ್ಸ್ ಅನ್ನು ಕೂಡ ಕಲಿಸ್ಕೊಡ್ತಾ ಇದ್ದೆ, ಟೀಚಿಂಗ್ ಕೋಚಿಂಗ್ ಕೂಡ ಕೊಡ್ತಾ ಇದ್ದೆ. ಅಯ್ಯೋ ದತ್ತು ಯಾಕಪ್ಪ ಇಷ್ಟಾದರೂ ಗೊತ್ತಾಗ್ತಾ ಇಲ್ಲಪ್ಪ ಅಂತೇಳಿ ಹೇಳುವಂಥ ಪರಿಸ್ಥಿತಿ ಇದೆ. ಇವತ್ತು ಮದಣ್ಣಂಗೆ ಸಡ್ ನೋಡೋದು ಅವನು ನನಗಿಂತ ದೊಡ್ಡ ಮನುಷ್ಯ ಆಗಿದ್ದಾನೆ ಅಂತಂದ್ರೆ ನನಗೆ ಬಹಳ ಖುಷಿ ಆಗುತ್ತೆ. ಅದೇ ರೀತಿ ನಮ್ಮ ನಾಗಬೇಣತ್ತೆ ಮಾಧವ ಮಾವ ಎಂ ಆರ್ ಹೆಗಡೆರು, ನಾವು ಎಸ್ ಎಸ್ ಎಲ್ ಸಿ ಒಳಗೆ ಅಲ್ಲಿ ಆಗ ಪಬ್ಲಿಕ್ ಎಕ್ಸಾಮ್ ನಮ್ಮನೆ ಎಲ್ಲರೂ ಕೂಡ ಮಾಡಿದ್ದಾರೆ. ನಾನು ಕೂಡ ಅದೇ ಅವ್ರ ಮನೆಯಲ್ಲಿ ಒಂದು ತಿಂಗಳ ಉಳ್ಕೊಂಡು ಆಗೆಲ್ಲ ಪರೀಕ್ಷೆ ಬೇರೆ ಬೇರೆ ಇರ್ತಿತ್ತು. ಆ ಪ್ರೀತಿಯಿಂದ ಈಗ ನಾನು ನಮ್ಮ ಮನೆಗೆ ನೆಂಟರು ಬಂದರೆ ಎಷ್ಟು ತೊಂದರೆ ಆಗುತ್ತೆ ಅಂತ ನಮಗೆ ಗೊತ್ತು. ಆದರೆ ಎಷ್ಟೇ ಮಂದಿ ಬರಲಿ, ನಾಗಮಣತೆ ಮೊನ್ನೆ ಕೂಡ ನಾನು ಅವರಿಗೆ ಹೇಳಿದ್ದೆ, ಬಹಳ ಖುಷಿಯಿಂದ ಆ ರೀತಿಯ ಈ ಅಂದ್ರೆ ಬಡಿಸುವ ಉಣಿಸುವ ಅದರಲ್ಲಿ ಖುಷಿ ಕಾಣುವಂಥ ಸ್ವಭಾವ ನಮ್ಮ ಹವ್ಯಕರದ್ದು ಬಿಟ್ಟರೆ ಇನ್ಯಾರತ್ರ ಇಲ್ಲ. ಮತ್ತೆ ನಮ್ಮ ಎಂ ಆರ್ ಎಗಳು ಅವರು ಆಗ್ಲೇ ದೊಡ್ಡ ಜಡ್ಜರು, ಆದರೂ ಕೂಡ ಬಂದು ಹುಡುಗರು ಮನ್ಕೊಂಡಿದಾರೋ ಅಥವಾ ಓದ್ತಾ ಇದ್ದಾರೋ ಅಂತ ಹೇಳಿ ರಾತ್ರಿ ಹನ್ನೊಂದು ಗಂಟೆಗೆ ಬಂದು ನಮಗವರು ಏ ಮಧು ಮನೆ ದಿನ ಅಂತ ನಮಗೆ ಎಚ್ಚರ ಮಾಡಿ ಇನ್ನೂ ಚೆನ್ನಾಗಿ ಓದಬೇಕು. ಯಾಕೆಂದ್ರೆ ನಮಗೆ ಈಗ ನಾನು ಹೇಗೆ I A S ಆಗ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಮಾರ್ಗದರ್ಶನ ನಮಗೆ ತೊಂದರೆ ಇತ್ತು, ಹಣ ಹೇಗಿದ್ರು ಬರ್ತಾ ಇತ್ತು. ಆದ್ರೆ ಆಗಿನ ಕಾಲದಲ್ಲಿ ಕೂಡ ತಾವು ಮಾತ್ರ ದೊಡ್ಡವರಾಗದೆ ನಮ್ಮ ಸಮಾಜದಲ್ಲಿ ನಮ್ಮ ನೆಂಟರಿಷ್ಟರಲ್ಲಿ ಹುಡುಗರೆಲ್ಲ ದೊಡ್ಡವರಾಗಲಿ, ಒಳ್ಳೆ ಕಲ್ತುಕೊಳ್ಳಿ, ಆ ರೀತಿಯ ಸ್ವಭಾವ ನಮಗೆಲ್ಲರಿಗೂ ಬಂದರೆ ಅದಕ್ಕೆ ಅವರು ಆದರ್ಶಪ್ರಾಯರು. ಅಂತಹ ಒಂದು ಆ, ನಮಗೆ ಒಳ್ಳೆಯದನ್ನು ಮಾಡಿದಂಥ ಎಲ್ಲರಿಗೆ ನಾನು ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನನಗೆ ಇವತ್ತು ಆ, ಗೌರವ ತೋರಿಸಿ ಹುರಿದು ನಾನಂದ್ರೆ ಗೌರವ ಅಂತ ಹೇಳಿ ಅದನ್ನು ಕರೆದುಕೊಳ್ಳೋದಿಲ್ಲ. ಇನ್ನು.
ಈ ಎರಡು ಹೆಸರು ಸುಮ್ಮನೆ ಆಯ್ಕೆ ಆಗೋದಿಲ್ಲ, ಗುರುಗಳು ಒಂದು ನಿಮಿಷ ಮೌನವಾಗಿ ಆಯ್ಕೆ ಮಾಡ್ತಾರೆ. ಅವ್ರು ಆಯ್ಕೆ ಮಾಡಿ ಇಂಥ ಒಂದು ಮಹಾಪೂಜೆಯನ್ನು ಮಾಡಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಇಂಥ ದಿನ ಇಷ್ಟು ಹಿರಿಯರು, ಯಾಕಂದ್ರೆ ಇಷ್ಟು ಹಿರಿಯರು ಯಾವ್ಯಾವುದೋ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ, ಅನುಷ್ಠಾನಗಳಲ್ಲಿ, ಪೂಜೆಗಳಲ್ಲಿ ಭಾಗಿಯಾಗಿ ಏನೋ ಒಂದು ಶಕ್ತಿಯನ್ನು ತುಂಬಿಕೊಂಡವ್ರ ಮಧ್ಯದಲ್ಲಿ ಇವತ್ತು ನನಗೆ ಸನ್ಮಾನ ಆಗಿದೆ ಅಂದ್ರೆ ಈ ಮುಂದಿನ ಇಡೀ ವರ್ಷ ನನಗೆ ಸನ್ಮಾನ ಆಗ್ತದೆ ಅಂತ ನನಗೆ ಅನಿಸ್ತದೆ. ಆದ್ರಿಂದ ಈ ದಿನ ನನಗೆ ಬಹಳ ಅದೃಷ್ಟದ ದಿನ.
ಈಗ ಹೇಳಿದ್ರು ತುಂಬಾ ಸಾಧನೆಯನ್ನು ಮಾಡಿದ್ರು ಅಂತ. ಆಕ್ಚುಲಿ ನಾನು ಸಾಧನೆ ಮಾಡಲಿಲ್ಲ. ಯಾಕಂದ್ರೆ ಈಗ ಅವ್ರು ಏನ್ ಕೆಲಸ ಹೇಳಿದ್ರು ಅಷ್ಟಕ್ಕೂ ನನ್ಗೆ ಸಂಬಳ ಕೊಟ್ಟಿದ್ದಾರೆ. ಅಷ್ಟದಕ್ಕೂ ಏನು ಎನ್ಕೌಂಟರ್ಸ್, ಮೂರು ಎನ್ಕೌಂಟರ್ಸ್ ಮಾಡಿದ್ದು, ಐದು ಟೆರರಿಸ್ಟನ್ನು ಹಿಡಿದಿದ್ದು, ಅವರಿಗೆ ಶಿಕ್ಷೆ ಕೊಡಿಸಿದ್ದು, ಮರಣದಂಡನೆ ಆಗಿದ್ದು, ಆಸಿಡ್ ಅಟ್ಯಾಕ್, ಪ್ರತಿಯೊಂದಕ್ಕೂ ಅದು ನಂದು ಅದೇ ಕೆಲಸ. ಅದು ಅದೇ ಮಸೂದೆ ನೀಡೋದು ಆ ಕೆಲಸ ಅಲ್ಲ, ಅದು ಅವ್ರಿಗೆ ಸಂಬಳ ಕೊಡ ಹೋಗಿ ಅವ್ರ ಪಾದ ಹೊತ್ಕೊಂತ ಕೂತ್ಕೊಳ್ಳೋ ರೂಮ್ ಒಳಗೆ ಹೋಗ್ತಿದ್ದವರು ಒಬ್ಬರೇ ನಮ್ಮ ಅಜ್ಜ. ನಾನು ಹೊರಗೆ ಕೂಡಿಸ್ತಿದ್ರು, ಅವರು ನಮ್ಗೆ ಆಶೀರ್ವಾದ ಮಾಡಿ ಒಳಗೆ ಹೋಗ್ತಿದ್ರು. ಸಣ್ಣದಾಗಿಂದ ಹೋಗ್ಬೇಕಾದ್ರೆಲ್ಲ ನಮ್ಮನ್ನು ಕರ್ಕೊಂಡು ಹೋಗೋರು ಸರೋಜೇಂದ್ರ ಸರ್. ಓ, ಅವಾಗಿಂದ ಗುರುದೃಷ್ಟಿ ಪಡೆದಿದ್ದು ಉಸೇನ್ ಬೋಲ್ಟ್ ಯಾಕೆ ಗೋಲ್ಡ್ ಮೆಡಲ್ ಪಡೆದ, ನನಗೆ ಯಾಕೆ ಸಾಧನೆ ಬಂತು ಅಂತಂದ್ರೆ ನನ್ನ ಸಾಧನೆ ಅಲ್ಲ ಸರ್ ಅದು. ಇವತ್ತು ನೀವು ನನಗೆ ಸಾಧನೆ ಮಾಡಿದ್ದೀರಿ ಅಂದ್ರೆ ಆ ಇಬ್ರು ನಮ್ಮ ಶ್ರೀಗಳಿಗೆ ನೀವು ಇವತ್ತು ಧನ್ಯವಾದ ಅರ್ಪಿಸಿದಂಗೆ ನನಗೆ ಸನ್ಮಾನ ಮಾಡಿದ್ರು, ಅದು ನನ್ನ ಸಾಧನೆ ಅಲ್ಲ, ನನಗೆ ಅದಕ್ಕೆ ಸಂಬಳ ಸಿಕ್ಬಿಟ್ಟಿದೆ. ಅವಾಗ ನನಗೆ ಅನಿಸ್ತು, ಓ ಅವಾಗ ಸರೋಜೇಂದ್ರ ಸರಸ್ವತಿ ಸ್ವಾಮಿಗಳು ನನಗೆ ಸಿಗ್ತಾ ಇದ್ರು. ಎಷ್ಟು ಸರಿ ಎಷ್ಟು ಸರಿ ವರ್ಷಕ್ಕೆ ಹತ್ತು ಸತಿ ಕರ್ಕೊಂಡು ಹೋಗೋರು, ನಾನು ಗುರುದೃಷ್ಟಿಗೆ ಹಾಕೋರು. ಅವಾಗ ಆ ಗುರುದೃಷ್ಟಿ ನಮ್ಗೆ ಬೀಳ್ತಾ ಇತ್ತು, ಪ್ಲಸ್ ಆಗ್ತಾ ಇತ್ತು, every plus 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 plus. ಅದು ನನಗೆ ಬೆನಿಫಿಟ್ ಆಗಿರೋದು ಯಾವಾಗ? ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಾದ್ರೆ. ಬಿಟ್ಟು ಹೋದ ಕೆಲಸ ಮತ್ತೆ ನೌಕರಿ ಬರ್ತದೆ. ಆ ದೇವರ ದೃಷ್ಟಿ ನಿಮ್ಮ ಮೇಲೆ ಬೀಳ್ಬೇಕು, ಅದನ್ನ ಮಾಡ್ಕೊ. ಅದು ಎರಡು ಅವ್ರು ಹೇಳಿದ್ರು. ಅವಾಗ ಗೊತ್ತಾಯ್ತು ನನಗೆ, ಓ ಮೆಡಲ್ ಬಂದಿದ್ದು ಹೇಗೆ. ಅವತ್ತು I clear in two thousand sixteen, ಎರಡ್ ಸಾವಿರದ ಹದಿನಾರರಲ್ಲಿ ನನಗೆ ಗೊತ್ತಾಯ್ತು. ಆ ದಿನದಿಂದ ನಾನು ಬಿಡ್ತಾ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಯಾರು ರಮೇಶ್ ಅವ್ರು ಹೇಳಿದ್ರು ಕಾಣ್ತದೆ, ನಾ ಎಲ್ಲಿ ಬಂದ್ರು ಸಿಗ್ತಾರೆ ಅಂತೇಳಿ. ನಾನು ಬಿಡ್ಲಿಲ್ಲ. ನಾನು ಕೇರಳದಿಂದ ಜಗದ್ಗುರುಗಳು ಮತ್ತು ಮಹಾಸನ್ನಿಧಾನ ಸನ್ನಿಧಾನ ಬರ್ಬೇಕಾದ್ರೂ ಸಹಿತ, ಯಾಕಂದ್ರೆ ದೊಡ್ಡವರು ಸಣ್ಣವರು ಹೇಳುವಂಗಿಲ್ಲ. ಈಗ ಉಭಯ ಶ್ರೀಗಳಾಗಿದ್ದಾರೆ ಸ್ವರ್ಣಹಳ್ಳಿಯಲ್ಲಿ, ಆ ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡಿ. ದೊಡ್ಡ ಗುರುಗಳು ಸಣ್ಣ ಗುರುಗಳು ಅಂತ ಹೇಳಿಕ್ ಹೋಗ್ಬೇಡಿ. ಸಣ್ಣ ಗುರುಗಳು ಅನ್ನೋದಿಲ್ಲೇ ಇಲ್ಲ. ಯಾಕಂದ್ರೆ ಅಲ್ಲೂ ಆ ಪ್ರಾಬ್ಲಮ್ ಬಂದಾಗ ಅವ್ರು ಹೇಳಿದ್ರು ಮಹಾಸನ್ನಿಧಾನ ಸನ್ನಿಧಾನ ಅಂತ ಹೇಳ್ಬೇಕು, ದೊಡ್ಡ ಗುರುಗಳು ಸಣ್ಣ ಗುರುಗಳು ಅಂತ ಹೇಳ್ಬೇಡಿ. ಸಣ್ಣ ಗುರುಗಳು ಅನ್ನೋ ವ್ಯವಸ್ಥೆನೇ ಇಲ್ಲ, ಯಾವಾಗಲೂ ಸಣ್ಣವ್ರು ಆಗುದೇ ಇಲ್ಲ ಅಂತ ಹೇಳಿದಾಗ ಆ ಮಹಾಸನ್ನಿಧಾನ ಸನ್ನಿಧಾನ ಕೇರಳದಿಂದ ಬರ್ಬೇಕಾದ್ರೆ ರಸ್ತೆ ಮೇಲೆ ನಾನು ಶರ್ಟ್ ಬಿಚ್ಕೊಂಡು ನಿಂತ್ಕೊಂಡಾಗ ಅವರು ರಸ್ತೆ ಮೇಲೆ ಇಳಿದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತಂದ್ರೆ ಅದರಿಂದನೇ ನನಗೆ ಮೆಡಲ್ ಸಿಕ್ಕಿರೋದು. ಅವ್ರು ಹೇಳಿದ್ರು, ಗುರುಗಳು ಅಲ್ಲಿ ಹೋಗ್ಬೇಕಾದ್ರೆ ಸುಧೀರ್ ಹೆಗಡೆ ನಂಬರ್ ಇಟ್ಕೊಳ್ಳಿ. ಅರೆ ನಮ್ಮನ್ನು ಕಾಪಾಡೋದು ಅವರು, ಅವ್ರಿಗೆ ಕಾಪಾಡ್ಲಿಕ್ಕೆ ನನ್ನ ನಂಬರ್ ಬೇಕಾ? ಹ? ಆದ್ರೂ ಅವರು ನಮ್ಮನ್ನ ಆ ಸ್ಥಾನದಲ್ಲಿ ಇಡ್ತಾರೆ ಅಂದ್ರೆ ಅದು ಇವ್ರ್ಯಾರು ಹೇಳಿದ್ರು ಪೂರ್ವ ಜನ್ಮದ ಪುಣ್ಯ. ಅದು ಯಾವುದೋ ಜನ್ಮದಲ್ಲಿ ನಾನು ಪುಣ್ಯ ಮಾಡ್ಕೊಂಡು ಬಂದಿದ್ದೇನೆ, ಆ ಪುಣ್ಯ ಅದು. ಒಂದ್ಸರಿ ಹೇಳ್ತೇನೆ ನಾನು, ಕೆಲವೊಂದು ಹೇಳ್ಬೇಕಾಗ್ತದೆ, ಆವಾಗ ಮಾತ್ರ ನಮ್ಮ ಗುರುಗಳ ಬಗ್ಗೆ ನಮಗೆ ಅಭಿಮಾನ ಬರ್ತದೆ. ಇಲ್ಲ ಸರ್ ಅದಂತೂ ಬಿಡ ಹೇಳೋದು ನಮ್ಮವ್ರು ಇದ್ದಾರೆ ಎಷ್ಟೋ ಜನ, ಅದೇನ್ ದೊಡ್ಡ ವಿಷಯ ಅಲ್ಲ ಹೇಳೋ ಜನ ನಮ್ಮಲ್ಲಿದ್ದಾರೆ, ನನಗೆ ಗೊತ್ತಿದೆ. ನಮ್ಮ ಗುರುಗಳ ಬಗ್ಗೆ ಅಭಿಮಾನ ಬರಬೇಕಾದ್ರೆ ಇಂಥ ಸಂದರ್ಭಗಳನ್ನು, ಯಾಕಂದ್ರೆ ನಾನು ಸ್ವರ್ಣಹಳ್ಳಿ ಸಂಸ್ಥಾನದಲ್ಲಿ ಸಣ್ಣಾಗಿಂದಲೂ ಇದ್ದೇನೆ, ಶೃಂಗೇರಿಯೊಳಗೆ ಮೂರುವರೆ ವರ್ಷ ಅಲ್ಲಿ ಒಂದು ದಿನನೂ ರಜೆ ತಗೊಳ್ಳದೆ ನಾನು ಇದ್ದವನಿದ್ದಾನೆ. ಅದಕ್ಕೆ ನಾನು ಗುರುಗಳ ಬಗ್ಗೆ ಹೇಳಲೇಬೇಕಾಗ್ತದೆ, ಬಹಳ ಮುಖ್ಯ ಇದೆ.
ಸ್ವರ್ಣಳ್ಳಿ ಗುರುಗಳು ಯಾವುದೇ ವಿಷಯ ಬಂದ್ರೆ, ಏ ಸುಧೀರ್ಗೊಂದು ಮಾತು ಕೇಳ್ಬಿಡ ಅಂತ ಹೇಳ್ತಾರೆ. ಅಲ್ಲಿಂದ ಫೋನ್ ಬರ್ತದೆ ಮಠದಿಂದ, ಹಾ ಇದು ಎಂತ ಮಾಡ್ಬೇಕ್ರಿ ಗುರುಗಳು ಹೇಳಿದ್ರೆ. ಅವ್ರು ಗುರುಗಳನ್ನ ನೆನ್ಸ್ಕೊಂಡಿದ್ದಾರೆ ನಮ್ಮನ್ನ ಅಂದ್ರೆ, ಇವತ್ತೇನೋ ನನಗೆ ಕೆಟ್ಟದಾಗದಿತ್ತು, ಗುರುಗಳು ಅಲ್ಲಿಂದ ಆಶೀರ್ವಾದ ಮಾಡಿದಾರೆ ಅಂತ ತಿಳ್ಕೋಬೇಕು. ಇದು ಸಹಿತ ನಮ್ಗೆ ಒಬ್ರು ಸ್ವಾಮೀಜಿ ಹೇಳಿದ್ರು, ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದು ನಮ್ಗಿದು. ಆ ದಿನ ಗುರುಗಳನ್ನ ನೆನ್ಸ್ಕೊಂಡಿದ್ದಾರೆ. ಆ ಶಕ್ತಿ ಇದೆ. ಇನ್ನೊಂದು ಹೇಳ್ತೀನಿ, ಇನ್ನೊಂದು ಹೇಳ್ತೀನಿ, ಯಾಕಂದ್ರೆ ಇವತ್ತು ನಾವು ಬೇರೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಇಪ್ಪತ್ತೆರಡು ಕರೆದಿದ್ದಾರೆ ನನಗೆ ಡಾಕ್ಟರ್ ಸರಸ್ವತಿ ಅವರು, ಆ ದಿನ ಬಂದು ಮಾತಾಡ್ತಾರೆ. ಒಬ್ರು ಶಂಕರಾಚಾರ್ಯ ಮಠಗಳು ಅಂತ ಪುಸ್ತಕ ಬರ್ಕೊಂಡ್ ಬಂದಿದ್ರು, ಒಂದು ನಾಲ್ಕುನೂರು ಪುಟಗಳ ಪುಸ್ತಕ ಬರ್ಕೊಂಡ್ ಬಂದಿದ್ರು. ನಾನು ತುಂಬಾ ಹೋಗ್ತಿರ್ತೇನೆ, ನಿಮ್ಗೆ ಆವಾಗ ಹೇಳಿದೆ. ಎಷ್ಟೋ ಜನ ಬರ್ತಾರೆ, ಒಂದು ಅನ್ಅಫಿಷಿಯಲಿ ಇನಾಗರೇಟ್ ಮಾಡ್ಕೊಂಡು ಹೋಗ್ತಾರೆ ಪುಸ್ತಕವನ್ನು. ಕಡೆಗೆ ಅವರು ಅಫಿಷಿಯಲಿ ಒಂದು ದೊಡ್ಡ ಫಂಕ್ಷನ್ ಮಾಡಿ ಮಾಡ್ತಾರೆ. ಅವ್ರು ಬಂದಾಗ ಶಂಕರಾಚಾರ್ಯ ಮಠಗಳ ಪುಸ್ತಕ ಅಂತ ತಗೊಂಬಂದ್ರು. ಅಲ್ಲಿ ಶೃಂಗೇರಿ ಜಗದ್ಗುರುಗಳ ಒಂದು ಇದಿದೆ ಸ್ವಭಾವ ಇದೆ. ಯಾವುದೇ ಪುಸ್ತಕ ತಂದ್ರೆ ಕೂಡಲೇ ಚಸ್ಮಾ ಹಾಕೊಂಡು ಓದೋದು, ಸುಮ್ಮನೆ ಒಂದು ಐದು ಪೇಜ್ ಓದಿ ಬಿಡುಗಡೆ ಮಾಡಿ ಬಿಟ್ಕೊಟ್ಬಿಡೋದು, ಅದಕ್ಕೆ ಅಕ್ಷತೆ ಹಾಕಿ ಕೊಟ್ಬಿಡೋದು. ಆ ದಿನ ಅವರು ಅಕ್ಷತೆ ಹಾಕಲಿಲ್ಲ. ನಮ್ಮ ಶೃಂಗೇರಿ ಜಗದ್ಗುರುಗಳಿಗೆ ಸ್ವರ್ಣಳ್ಳಿ ಗುರುಗಳಂದ್ರೆ ಬಹಳ ಪ್ರೀತಿ ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಮೊದಲನೇ ದಿನ ನಾನು ವರದಿ ಮಾಡ್ಕೊಂಡಾಗ, ಮೊದಲನೇ ದಿನ ವರದಿ ಮಾಡ್ಕೊಂಡಾಗ ಅವ್ರು ಭೇಟಿಯಾದಾಗ ಸ್ವರ್ಣಳ್ಳಿ ಮಠನ ಅಂತ ಕೇಳಿದ್ರು ಅವರು. ಹೌದು ಅಂತಂದೆ. ಕೂಡಲೇ ಹಣ್ಣು ಕೊಟ್ಟು ನಮ್ಮ ಶಿಷ್ಯರು ಇವರು ಅಂತಂದಿದ್ರು. ಆಯ್ತಾ? ಆ ನಂತರದಲ್ಲಿ ಆ ದಿನ ಅವರು ಪುಸ್ತಕ ಬಿಡುಗಡೆ ಮಾಡ್ಲಿಕ್ಕೆ, ಏನ್ ಪುಸ್ತಕ ಬರೆದಿದ್ದೀರಿ? ಶಂಕರಾಚಾರ್ಯ ಮಠಗಳು. ಓಹ್, ಬಹಳ ಒಳ್ಳೇದಾಯ್ತು, ಶಂಕರಾಚಾರ್ಯ ಮಠಗಳ ಬಗ್ಗೆ ಪುಸ್ತಕ ಬರೆದಿದ್ದೀರಾ, ತುಂಬಾ ಒಳ್ಳೇದಾಯ್ತು, ಎಲ್ಲಿ ಕೊಡಿ ಅಂತ ತಗೊಂಡ್ರು. ಸುಮಾರು ನಾಲ್ಕುನೂರು ಪುಟಗಳ ಪುಸ್ತಕ ಒಂದು ಹದಿನೈದು ಸೆಕೆಂಡ್ನಲ್ಲಿ ಹಿಂಗೆ ಮಾಡಿದ್ರು ಅವರು ಪೇಜ್. ಸರ್ ಪ್ರಶ್ನೆ, ಹದಿನೈದು ಸೆಕೆಂಡ್ನಲ್ಲಿ ನಾಲ್ಕುನೂರು ಪುಸ್ತಕ ಪುಟವನ್ನು ನೀವು ಓದಿ ಅದರಲ್ಲಿ ಪ್ರಶ್ನೆ ಕೇಳಲಿಕ್ಕೆ ನಿಮ್ಗೆ ಆಗ್ತದ? ಶಕ್ತಿ ಇಲ್ಲ. ಅವರೊಂದು ಪ್ರಶ್ನೆ ಕೇಳಿದ್ರು, ಇದು ಅಪೂರ್ಣವಾಗಿದೆ ಪುಸ್ತಕ ಸರ್. ನನಗೆ ಆವಾಗ ಹೆದರಿಕೆ ಆಯ್ತು, ಏನಪ್ಪ ಇದು ಅಪೂರ್ಣವಾಗಿದೆ ಅಂತ ಹೇಳಿದ್ರು. ಆ ಅಮ್ಮ ಕೇಳೇ ಕೇಳ್ತಾಳೆ, ಸರ್ ಏನ್ ಅಪೂರ್ಣ ಆಗಿದೆ, ಉತ್ತರ ಕೊಡಬೇಕು. ಉತ್ತರ ಕೊಟ್ಟಾಗ ಸರ್ ಅದು ಇದೆ ಅಂತ ತೋರಿಸಿಬಿಟ್ರೆ ಇವರ ಗೌರವ ಕಡಿಮೆ ಆಗ್ತದೆ, ಆಗ್ತದ ಆಗೋದಿಲ್ಲ. ಈಗ ಏನ್
ಹಾಗೆ ನಾವು ಕರ್ಮಠರಾಗಿರ್ಬೇಕು ಅಂತಲ್ಲ, ನಮ್ಮ ಹೊರಗಡೆಯ ವ್ಯವಹಾರಗಳೆಲ್ಲ ಇದ್ದೇ ಇರುತ್ತೆ. ನಾವು ನಮ್ಮ ಸಮಾಜದಲ್ಲಿ ನಮ್ಮ ಮನೆಯಲ್ಲಿ ಸೇರಿದಾಗ ನಾವು ಇದನ್ನ ಬಳಸ್ಕೊಂಡ್ರೆ ಬಹುಶಃ ಹವ್ಯಕತನ ಕಡಿಮೆ ಆಗೋದನ್ನ ನಾವು ಅದನ್ನ ಆ ಪ್ರಮಾಣವನ್ನ ಕಡಿಮೆ ಮಾಡ್ತಾ ಬರ್ಬೋದು ಅಂತ ನನಗನ್ಸುತ್ತೆ. ಎಲ್ಲ ಬಿಗಿನಿಂಗ್ಗಳು ಬಹಳ ಸಣ್ಣ ಪ್ರಮಾಣದಲ್ಲೇನೆ ಪ್ರಾರಂಭ ಆಗುತ್ತೆ ಯಾವುದೇ ವಿಷಯ.
ಹೇಗೆ ಗುರುದೃಷ್ಟಿ, ಭಗವಂತನ ದೃಷ್ಟಿ, ನಮ್ಮತನ, ಬಹುಶಃ ಹವ್ಯಕರಿಗೆ ಅದು ಇದೆ, ಅದು ಡಿಸ್ಕನೆಕ್ಟ್ ಆಗಿದೆ, ವೈರಿಂಗ್ ಆಗಬೇಕು ಅಂತ ತಿಮ್ಮಪ್ಪ ಭಟ್ರು ಹೇಳ್ದಾಗೆ ಆ ಒಂದು ನಮ್ಮ ತನವನ್ನು ಮಾಡಿಕೊಂಡ್ರೆ ಆ ಯಶಸ್ಸುಗಳೆಲ್ಲ ಬಂದು ಸೇರುತ್ತೆ ಅನ್ನುವಂತಹ ಒಂದು ಸಂದೇಶ ನಮ್ಗೆ ಇವತ್ತು ಬಂತು. ಬಹುಶಃ ಪೊಲೀಸ್ ಆಗಿ ಏನೇನ್ ಮಾಡು, ಯಶಸ್ಸಾಗಕ್ಕೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಅವ್ರು ಹೇಳಲಿಲ್ಲ. ಅಥವಾ ಮಧುಸೂದನ ಹೆಗಡೆ ಅವರು ವಿತರಣೆಯನ್ನ ಇವತ್ತಿನ ಸನ್ಮಾನಿತರಾದ ಸುಧೀರ್ ಹೆಗಡೆ ಮತ್ತು ಮಧುಸೂದನ ಹೆಗಡೆ ಅವ್ರು ಮಾಡ್ಬೇಕು ಅಂತ ಕೇಳ್ತೇನೆ. ಎರಡನೇ ಬಹುಮಾನ ಜಿ ವಿ ಹೆಗಡೆ ಅವರು.
ಮೂರನೇ ಬಹುಮಾನ ಮಯೂರ್ ಹೆಗಡೆ.
ಅಲ್ಲಿ ನಾವಿದ್ದೇವೆ. ಬೆಳಗಿನಿಂದ ಸತ್ಯನಾರಾಯಣ ಪೂಜೆ, ದೇವಿ ಪಾರಾಯಣ, ಆಟಗಳ ಸಂಭ್ರಮ, ಹಾಗೆಯೇ ಈ ಸಂಗೀತ ಕಾರ್ಯಕ್ರಮ ಚೆನ್ನಾಗೆಲ್ಲ ನಡೆಸ್ಕೊಟ್ರು. ಅವರಿಗೆಲ್ಲರಿಗೂ ಒಂದು ನಾವು ಕೃತಜ್ಞತೆಯನ್ನ ಹೇಳ್ತೇವೆ.
ನಮಗೆ ಇದಿತ್ತು. ಈ ಅಪಾರ್ಚುನಿಟಿಯನ್ನು ನಾವು ಎಲ್ಲರೂ ಕೂಡ ಸದುಪಯೋಗ ಪಡಿಸೋದು ಮತ್ತು ಅದೇ ಇದೇ ಸಂದರ್ಭದಲ್ಲಿ ನಮ್ಮ ಸಾಧಕರು ಯಾರು, ಅವರಿಂದ ನಾವು ಯಾಕೆ ಸ್ಫೂರ್ತಿ ಪಡೆಯವು, ನಾವು ಅವರಿಗೆ ಯಾವ ರೀತಿಯಲ್ಲಿ ಅವರದ್ದು ಒಂದು ಸಾಧನೆಯನ್ನು ಗುರುತಿಸುವ ಅನ್ನೋದನ್ನು ಕೂಡ ಇದೊಂದು ಈಗ ಒಂದು ಸಾಧನ ಅದು. ಹಾಗಾಗಿ ನಾನು ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಮೊದಲ ಮೊಟ್ಟ ಮೊದಲಾಗಿ ನಾನು ಶ್ರೀ ತಿಮ್ಮಪ್ಪ ಹೆಗಡೆಯವರಿಗೆ ಕೂಡ ನಾನು ವಂದನಾರ್ಪಣೆಯನ್ನು ಮಾಡ್ತಾ ಇದ್ದೇನೆ.
ಬ್ರಾಹ್ಮಣೋ ಬ್ರಹ್ಮವರ್ಚಸೀದಾಯತಾಮಾಸ್ಮಿನ್.